ಇದು ತಮಿಳುನಾಡಿನ ನೀಲಗಿರಿ ಜಿಲ್ಲೆಯಲ್ಲಿರುವ ಒಂದು ಅದ್ಭುತವಾದ ತ ಗಿರಿಧಾಮವಾಗಿದೆ. ಇಂದು ಭಾರತದಲ್ಲಿನ ಗಿರಿಧಾಮಗಳ ರಾಣಿ ಎಂದು ಪರಿಗಣಿಸಲ್ಪಟ್ಟಿರುವ Ooty ಯು ದೇಶದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಸ್ಥಳಗಳಲ್ಲಿ ಒಂದಾಗಿದೆ. ಪ್ರವಾಸಿಗರಿಗೆ ಅದರ ನೈಸರ್ಗಿಕ ಸೌಂದರ್ಯ, ಆಹ್ಲಾದಕರ ಹವಾಮಾನ ಮತ್ತು ಶ್ರೀಮಂತ ಪರಂಪರೆಯನ್ನು ಆನಂದಿಸಲು ಅವಕಾಶವನ್ನು ನೀಡುತ್ತದೆ. ಮೂಲತಃ ಉದಕಮಂಡಲಂ ಎಂದು ಕರೆಯಲ್ಪಡುವ Ooty ಯು ಹಲವಾರು ಐತಿಹಾಸಿಕ ಹೆಗ್ಗುರುತುಗಳನ್ನು ಹೊಂದಿದೆ. ಅವುಗಳಲ್ಲಿ ಸರ್ಕಾರಿ ಸಸ್ಯೋದ್ಯಾನವು ಭೇಟಿ ನೀಡಲೇಬೇಕಾದ ಆಕರ್ಷಣೆಯಾಗಿದೆ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಥಾಪಿತವಾದ ಇದು ಆರುನೂರಕ್ಕೂ ಹೆಚ್ಚು ಜಾತಿಯ ಸಸ್ಯಗಳನ್ನು ಹೊಂದಿದೆ. ಇದು ದೃಶ್ಯ ವೀಕ್ಷಣೆಯ ಜನಪ್ರಿಯ ತಾಣವಾಗಿದೆ. ಮತ್ತೊಂದು ಭೇಟಿ ನೀಡಲೇಬೇಕಾದ ಹೆಗ್ಗುರುತು ಊಟಿಯ ಸರ್ಕಾರಿ ವಸ್ತು ಸಂಗ್ರಹಾಲಯವಾಗಿದೆ. ವಸ್ತು ಸಂಗ್ರಹಾಲಯವು ಸ್ಥಳೀಯ ಟೋಡಾ ಬುಡಕಟ್ಟಿಗೆ ಸೇರಿದ ಕಲಾಕೃತಿಗಳನ್ನು ಪ್ರದರ್ಶಿಸುತ್ತದೆ. ಸಂಗ್ರಹವು ನಾಣ್ಯಗಳು, ಶಿಲ್ಪಗಳು ಮತ್ತು ಕುಂಬಾರಿಕೆಗಳನ್ನು ಒಳಗೊಂಡಿದೆ. ಸಂದರ್ಶಕರಿಗೆ ಪ್ರದೇಶದ ಶ್ರೀಮಂತ ಇತಿಹಾಸದ ಒಳನೋಟವನ್ನು ನೀಡುತ್ತದೆ. ಇದಲ್ಲದೆ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳ ನೆಲೆಯಾಗಿರುವ ನೀಲಗಿರಿ ಜೈವಿಕ ಮೀಸಲು ಕೂಡ ಊಟಿಯ ಮೂಲಕ ವ್ಯಾಪಿಸಿದೆ. ಮಟ್ಟುಪಾಳ್ಯಂನಿಂದ Ooty ಗೆ ಟಾಯ್ ಟ್ರೈನನ್ನು ತೆಗೆದುಕೊಳ್ಳಬಹುದು. ಇದು ಭಾರತದ ಏಕೈಕ ದೈನಂದಿನ ಕಾರ್ಯಾಚರಣೆಯ ಮೀಟರ್ ಗೇಜ್ ರ್ಯಾಕ್ ರೈಲು ಮಾರ್ಗವಾಗಿದೆ. ಬೆಟ್ಟಗಳು, ಚಹಾ ತೋಟಗಳು, ತರಕಾರಿ ಪ್ಯಾಚ್ಗಳು, ಪಾಚಿ ಮತ್ತು ಕಲ್ಲು ಹೂವುಗಳನ್ನು ಹೊಂದಿರುವ ಮರಗಳು ಮತ್ತು ಅವುಗಳನ್ನು ತಬ್ಬಿಕೊಳ್ಳುತ್ತಿರುವ ದಟ್ಟವಾದ ಗಿಡಗಂಟಿಗಳು ಮತ್ತು ಮೋಡ, ಮಂಜು ಮತ್ತು ಸೂರ್ಯನ ಪ್ರಪಂಚದಲ್ಲಿ ವಾಸಿಸುವ ದಟ್ಟವಾದ ಗಿಡಗಂಟಿಗಳ ಕಾಕ್ಟೈಲ್ ಅನ್ನು ನೀವು ಪಡೆಯಬಹುದು. ಹೆಚ್ಚಿನ ಹೋಟೆಲ್ಗಳು ಟ್ಯಾಕ್ಸಿಗಳನ್ನು ವ್ಯವಸ್ಥೆಗೊಳಿಸುತ್ತವೆ, ಆದರೆ ಆಟೋಗಳು ಪಟ್ಟಣದಾದ್ಯಂತ ಸುಲಭವಾಗಿ ಲಭ್ಯವಿದೆ. ಈ ಬೆಟ್ಟದ ಪಟ್ಟಣದ ಅತ್ಯಂತ ಪ್ರಸಿದ್ಧ ಮತ್ತು ಉತ್ಸಾಹಭರಿತ ಪ್ರವಾಸಿ ತಾಣ Ooty ಸರೋವರವು ಇಪ್ಪತ್ತೈದು ಕಿಲೋಮೀಟರ್ ಉದ್ದದ ನೀರಿನ ಸಂಗ್ರಹವಾಗಿದ್ದು, ದೂರದ ಭಾಗದಲ್ಲಿ ಸುಂದರವಾದ ಮರಗಳಿಂದ ಸುತ್ತುವರಿದಿದೆ. ಕೊಯಮತ್ತೂರಿನ ಕಲೆಕ್ಟರ್ ಆಗಿದ್ದ ಮತ್ತು ಊಟಿಯ ಸಂಸ್ಥಾಪಕ ಎಂದು ಪರಿಗಣಿಸಲ್ಪಟ್ಟ ಜಾನ್ ಸುಲಿವನ್ ಇದನ್ನು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಿಸಿದರು. ಪ್ರವೇಶದ್ವಾರದಲ್ಲಿ ಹೂವುಗಳು, ತಿಂಡಿಗಳು ಮತ್ತು ಆಟಿಕೆ ಮಾರಾಟಗಾರರೊಂದಿಗೆ ಅಚ್ಚುಕಟ್ಟಾದ ಪ್ರದೇಶವಿದೆ. ಬೋಟಿಂಗ್ ಪ್ರಮುಖ ಆಕರ್ಷಣೆಯಾಗಿದೆ. ಬೋಟ್ ಹೌಸ್ನ ಪಕ್ಕದಲ್ಲಿ ಫ್ರೀಕಿ ಜಂಗಲ್, ಹಾರರ್ ಹೌಸ್ ಮತ್ತು ಮಿರರ್ ಮೇಜ್ ಎಂಬ ಮೂರು ಆಟದ ಪ್ರದರ್ಶನಗಳ ಸೆಟ್ ಇದೆ. ಮುದ್ದಾದ ಮಿನಿ ರೈಲು ಸವಾರಿಯೂ ಇದೆ. ರೈಲು ಸರೋವರದ ಮರದಿಂದ ಕೂಡಿದ ದಂಡೆಯಲ್ಲಿ ಒಂದು ಕಿಲೋಮೀಟರ್ ಓಡುತ್ತದೆ. ಬೊಟಾನಿಕಲ್ ಗಾರ್ಡನ್ ಜನಪ್ರಿಯ ಪ್ರವಾಸಿ ತಾಣವಾಗಿದೆ ಮತ್ತು ವಿವಿಧ ಮರಗಳು, ಪೊದೆಗಳು ಮತ್ತು ಹೂವುಗಳನ್ನು ಹೊಂದಿದೆ. ಹುಲ್ಲು ಹಾಸುಗಳ ಮೇಲೆ ವಿಶ್ರಾಂತಿ ಪಡೆಯಲು ಮತ್ತು ನೆರಳಿನ ಮರಗಳು ಮತ್ತು ಸಸ್ಯಗಳ ನಡುವೆ ನಡೆಯಲು ಜನರು ಇಲ್ಲಿಗೆ ಬರುತ್ತಾರೆ. ದೇಶದ ಅತ್ಯಂತ ಹಳೆಯ ಸಸ್ಯೋದ್ಯಾನಗಳಲ್ಲಿ ಒಂದಾದ ಇದು ಸಾವಿರದ ಎಂಟುನೂರ ನಲವತ್ತರ ದಶಕದಲ್ಲಿ ಊಟಿಯ ನಿವಾಸಿಗಳಿಗೆ ತರಕಾರಿಗಳನ್ನು ಪೂರೈಸಲು ತರಕಾರಿ ಉದ್ಯಾನವಾಗಿ ಪ್ರಾರಂಭವಾಯಿತು. ಪ್ರಪಂಚದಾದ್ಯಂತದ ಮರಗಳು ಮತ್ತು ಸಸ್ಯಗಳನ್ನು ವರ್ಷಗಳಿಂದ ಇಲ್ಲಿಗೆ ತರಲಾಯಿತು. ಇವುಗಳಿಲ್ಲದೆ ಬ್ರಿಟಿಷ್ ಗಿರಿಧಾಮವು ಅಪೂರ್ಣವಾಗಿರುತ್ತದೆ. ಸೇಂಟ್ ಸ್ಟೀಫನ್ಸ್ ಚರ್ಚ್ ಇಲ್ಲಿ ಅತ್ಯಂತ ಹಳೆಯದು. ಈ ಪ್ರೊಟೆಸ್ಟೆಂಟ್ ಚರ್ಚನ್ನು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ನಿರ್ಮಿಸಲಾಯಿತು. ಇದು ಊಟಿಯ ಆಂಗ್ಲಿಕನ್ ವಾಸ್ತುಶಿಲ್ಪದ ಉಳಿದಿರುವ ಕೆಲವು ಉದಾಹರಣೆಗಳಲ್ಲಿ ಒಂದಾಗಿದೆ. ಚರ್ಚಿಗೆ ಹೊಂದಿಕೊಂಡಂತೆ ಆಸಕ್ತಿದಾಯಕ ಹಳೆಯ ಸ್ಮಶಾನವಿದೆ.
ಯೂನಿಯನ್ ಚರ್ಚ್ ಮತ್ತು ಹೋಲಿ ಟ್ರಿನಿಟಿ ಚರ್ಚ್, ಗೋಥಿಕ್ ಮತ್ತು ಟ್ಯೂಡರ್ ನೋಟದಲ್ಲಿ ಭವ್ಯವಾದ ಬಣ್ಣದ ಗಾಜಿನ ಕಿಟಕಿಗಳು, ಸಂಕೀರ್ಣವಾದ ಕೆತ್ತಿದ ಪೀಠಗಳು, ಅಲ್ಲಿನ ಸೇವೆಗಳಿಗೆ ಹಾಜರಾದ ಬ್ರಿಟಿಷ್ ಬೆಟಾಲಿಯನ್ಗಳನ್ನು ವಿವರಿಸುವ ಫಲಕಗಳು ಮತ್ತು ಶಾಂತ ಸ್ಮಶಾನಗಳು ಭೇಟಿ ನೀಡಲು ಯೋಗ್ಯವಾಗಿವೆ. ಸೇಂಟ್ ಥಾಮಸ್ ಚರ್ಚ್ Ooty ಸರೋವರದ ಬಲವಾದ ನೋಟವನ್ನು ನೀಡುತ್ತದೆ. ಸರೋವರದಲ್ಲಿ ಬೋಟಿಂಗ್ ಮಾಡುವಾಗಲೂ ಇದನ್ನು ಕಾಣಬಹುದು. ಮೆಟ್ಟುಪಲ್ಲಯಂ ಉದಕಮಂಡಲಂ ಪ್ಯಾಸೆಂಜರ್ ನ್ಯಾರೋ ಗೇಜಿನಲ್ಲಿ ಆಟಿಕೆ ರೈಲು ಸುಂದರವಾದ ಸವಾರಿ ಮತ್ತು ಅದ್ಭುತ ಅನುಭವವನ್ನು ನೀಡುತ್ತದೆ. ಈ ರೈಲು ಹಿಲ್ಗ್ರೋವ್, ಕುನೂರು, ವೆಲ್ಲಿಂಗ್ಟನ್, ಅರವಣಕಾಡು, ಕೆಟ್ಟಿ ಮತ್ತು ಲವ್ಡೇಲ್ ಮೂಲಕ Ooty ತಲುಪುತ್ತದೆ. ಬೆಟ್ಟ ಎಂಟು ಸಾವಿರದ ಆರುನೂರ ತೊಂಬತ್ತಾರು ಅಡಿ ಎತ್ತರದ ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ಸಂಧಿಯಲ್ಲಿರುವ ಪ್ರದೇಶದ ಅತಿ ಎತ್ತರದ ಶಿಖರವಾಗಿದೆ. ಶುಭ್ರವಾದ ದಿನದಲ್ಲಿ ನೀವು ಕೊಯಮತ್ತೂರಿನ ಬಯಲು ಪ್ರದೇಶ ಮತ್ತು ಮೈಸೂರು ಪ್ರಸ್ಥಭೂಮಿಯನ್ನು ಇಲ್ಲಿಂದ ನೋಡಬಹುದು. ಎತ್ತರದ ವೀಕ್ಷಣಾ ಕೊಠಡಿಯಲ್ಲಿರುವ ದೂರದರ್ಶಕವು ವೀಕ್ಷಣೆಗಳನ್ನು ಸುಗಮಗೊಳಿಸುತ್ತದೆ. ಶಾಪಿಂಗ್ ಮಾಡಬೇಕೆಂದಿದ್ದರೆ ಅಲ್ಲಿನ ಅಂಗಡಿಗಳು ಸ್ಥಳೀಯ ಸ್ಮಾರಕಗಳು, ಮಸಾಲೆಗಳು ಮತ್ತು ಹೆಚ್ಚಿನದನ್ನು ಮಾರಾಟ ಮಾಡುತ್ತವೆ. ಕೆಲವು ಜನಪ್ರಿಯ ಮಾರುಕಟ್ಟೆಗಳಲ್ಲಿ ಚಾರಿಂಗ್ ಕ್ರಾಸ್ ಟಿಬೆಟಿಯನ್ ಮಾರುಕಟ್ಟೆ, ಬಜಾರ್ ರಸ್ತೆ ವಾಣಿಜ್ಯ ಮಾರುಕಟ್ಟೆ ಮತ್ತು Ooty ಮುನಿಸಿಪಲ್ ಮಾರ್ಕೆಟ್ ಸೇರಿವೆ. ನೀವು ಚಾರಿಂಗ್ ಕ್ರಾಸ್ ರಸ್ತೆಯಿಂದ ಪ್ರಾರಂಭಿಸಿದರೆ ಉಣ್ಣೆಯ ಬಟ್ಟೆಗಳು ಮತ್ತು ಉಡುಗೊರೆ ವಸ್ತುಗಳನ್ನು ಮಾರಾಟ ಮಾಡುವ ಪಾಪ್-ಅಪ್ ಮಳಿಗೆಗಳನ್ನು ನೋಡಬಹುದು. ಇಲ್ಲಿ ನೀವು ಕೈಯಿಂದ ತಯಾರಿಸಿದ ಚಾಕೊಲೇಟ್ಗಳು ಮತ್ತು ರುಚಿಕರವಾದ ಕೇಕ್ಗಳನ್ನು ಮಾರಾಟ ಮಾಡುವ ಬೇಕರಿಗಳನ್ನು ಕಾಣಬಹುದು. ಕುತೂಹಲಕಾರಿಯಾಗಿ, ಗಿರಿಧಾಮವು ಟಿಬೆಟಿಯನ್ ಸಮುದಾಯದ ಗಮನಾರ್ಹ ಜನಸಂಖ್ಯೆಯನ್ನು ಹೊಂದಿರುವುದರಿಂದ Ooty ಮಾರುಕಟ್ಟೆಗಳಲ್ಲಿ ವ್ಯಾಪಕ ಶ್ರೇಣಿಯ ಟಿಬೆಟಿಯನ್ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತದೆ. ಮಸಾಲೆಗಳು ಮತ್ತು ನೀಲಗಿರಿ ಉತ್ಪನ್ನಗಳಿಗೆ ಹೆಸರುವಾಸಿಯಾದ ಬಜಾರ್ ರಸ್ತೆಯ ಮಾರುಕಟ್ಟೆಯನ್ನು ನೋಡಬಹುದು. ಆದಾಗ್ಯೂ, ಎಲ್ಲ ಮಾರುಕಟ್ಟೆಗಳಲ್ಲಿ ಪ್ರಮುಖವಾದದ್ದು Ooty ಮುನಿಸಿಪಲ್ ಮಾರ್ಕೆಟ್. ಇದು ಸಾವಿರದ ಐನೂರಕ್ಕೂ ಹೆಚ್ಚು ಅಂಗಡಿಗಳನ್ನು ಹೊಂದಿದೆ. ಇದು ಹೂವುಗಳಿಂದ ತೈಲಗಳು, ಹಣ್ಣುಗಳು ಹಾಗೂ ತರಕಾರಿಗಳನ್ನು ಮಾರಾಟ ಮಾಡುತ್ತದೆ.